ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರುಭ್ಯೋ ನಮಃ. ನಮಸ್ತೆ. ಮೊದಲಿನಿಂದಲೂ ನನಗೆ ಭಾರತೀಯ ಜ್ಞಾನ ಪರಂಪರೆಯ ಮೇಲೆ ಅಪಾರ ಆಸಕ್ತಿ ಮತ್ತು ಆದರಾಭಿಮಾನ. ಈ ಜಗತ್ತಿಗೆ ನಮ್ಮ ಭಾರತೀಯ ಜ್ಞಾನ ಪರಂಪರೆ ಅನೇಕ ಜೀವನ ಮೌಲ್ಯಗಳನ್ನು ಕೊಡುತ್ತಿದೆ, ಕೊಡುತ್ತಲೇ ಬಂದಿದೆ. ಈ ಬೆಳವಣಿಗೆ ನಿರಂತರವಾಗಿ ಸಾಗುತ್ತಿದೆ. ಆದರೂ ಕೂಡ ಎಲ್ಲೋ ನಮಗೆ ನಡುವೆ ಸಂದೇಹ, ಚಿಂತನೆ, ಗೊಂದಲ, ಸಂಶಯ ಬರುತ್ತಲೇ ಇರುತ್ತವೆ. ಈ ರೀತಿಯಲ್ಲಿ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಿರುವುದು ಸಂವಾದದ ಮೂಲಕ, ಮುಕ್ತ ಚರ್ಚೆಯ ಮೂಲಕ, ಪ್ರಶ್ನೋತ್ತರಗಳ ಮೂಲಕ. ಈ ಕಾರಣಕ್ಕಾಗಿಯೇ ನಾನು ನನ್ನ ಯೂಟ್ಯೂಬ್ ಚಾನೆಲ್ ಆದ ಜೀವಯಾನ, ಜರ್ನಿ ಆಫ್ ಲೈಫ್, ಇದರಲ್ಲಿ ಒಂದು ಹೊಸ ಸರಣಿಯನ್ನು ಆರಂಭಿಸುತ್ತಿದ್ದೇನೆ. ಇದರ ಹೆಸರು Awakening with Krishna, Understanding the Geeta, ಕೃಷ್ಣನ ಅರಿವು, ಭಗವದ್ಗೀತೆಯ ಅರ್ಥಯಾನ ಎಂದು. ಈ ಸರಣಿಯಲ್ಲಿ ನಮ್ಮ ಸಂಶಯವನ್ನು, ಜ್ಞಾನಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡಲು ನನಗೆ ಜೊತೆಯಾಗಲಿದ್ದಾರೆ ನನ್ನ ತಂದೆಯವರಾದ ಪ್ರೊಫೆಸರ್ ಗೋಪಾಲಕೃಷ್ಣ ನಾರಾಯಣ್ ಭಟ್ ಅವರು. ಅವರಿಗೆ ಸ್ವಾಗತ.
ನಮಸ್ಕಾರ.
ಗೋಪಾಲಕೃಷ್ಣ ನಾರಾಯಣ್ ಭಟ್ರು ಉಪನಿಷತ್ತು ಮತ್ತು ಭಗವದ್ಗೀತೆಯ ಮೇಲೆ ಅನೇಕ ಸಂಶೋಧನೆಗಳನ್ನು, ಅಧ್ಯಯನ ನಡೆಸಿ ಈ ಕುರಿತು ಹಲವು ಪುಸ್ತಕಗಳನ್ನು ಕೂಡ ಪ್ರಕಟಿಸಿದ್ದಾರೆ. ಅವರು ಈ ಒಂದು ಅಪಾರ ಜ್ಞಾನ ಸಂಪತ್ತು ಮುಂದಿನ ಪೀಳಿಗೆಗೆ ವರ್ಗಾಯಿಸಬೇಕು ಎಂಬುದು ಅವರ ತುಡಿತ ಮತ್ತು ಅದಮ್ಯ ವಿಶ್ವಾಸ, ಅದಮ್ಯ ಉತ್ಸಾಹ. ಈ ಕಾರಣಕ್ಕಾಗಿ ಇಂದು ಅವರು ಈ ಸರಣಿಯಲ್ಲಿ ಭಾಗವಹಿಸುತ್ತಿದ್ದಾರೆ. ಮುಂದೆಯೂ ನಮ್ಮ ಸಂಶಯವನ್ನು ಪರಿಹರಿಸಲು ಜೊತೆಯಾಗಲಿದ್ದಾರೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಅಪ್ಪ, ಈ ಸರಣಿಯ ಮೊದಲ ಪ್ರಶ್ನೆ ನನ್ನದು. ಇತ್ತೀಚೆಗೆ ಹಲವು ಕಡೆ ವಿವಾದಕ್ಕೆ ಒಳಗಾಗುತ್ತಿರುವ ಮತ್ತು ತಮ್ಮ ಪೂರ್ವಾಗ್ರಹ ಪೀಡಿತ ಮನಸ್ಸಿನಿಂದಲೋ ಇಲ್ಲ ಅಧ್ಯಯನದ ಕೊರತೆಯಿಂದಲೋ ಶ್ರದ್ಧೆಯ ಕೊರತೆಯಿಂದಲೋ ಅಜ್ಞಾನದಿಂದಲೋ ತುಂಬಾ ಹಿರಿಯರು, ಕೆಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರು ಕೂಡ ಇದನ್ನು ಪ್ರತಿಪಾದಿಸುವುದು, ಈ ಒಂದು ಪ್ರಶ್ನೆಗೆ ಶರ ಬರೆದಿರುವನ್ನು ನೋಡುತ್ತಿದ್ದೇನೆ. ಹಲವರು ಕೂಡ ಆಗಿರಬಹುದೇ ಎಂಬ ಗೊಂದಲವನ್ನು ಹಾಕಿರುವುದು ನೋಡಿದ್ದೇನೆ. ಗೀತೆಯ ಕೃಷ್ಣನೊಳಗೆ ಹೋಗುವ ಮುಂಚೆ ಇಂತಹ ಒಂದು ಸಂದಿಗ್ಧ ಪ್ರಶ್ನೆಯನ್ನು ಗೊಂದಲವನ್ನು ನಿವಾರಿಸಿಕೊಂಡು ಒಳಗೆ ಹೋಗೋಣ ಎನ್ನುವುದು ನನ್ನ ಉದ್ದೇಶ. ಈ ಜಗತ್ತಿಗೆ ಹಿಂಸೆಯನ್ನು ಪ್ರತಿಪಾದಿಸಲು ಯುದ್ಧದ ಮೂಲಕ ಹಿಂಸಾತ್ಮಕ ಕರೆಗೆ ಮೊಟ್ಟ ಮೊದಲಿಗೆ ಕರೆ ಕೊಟ್ಟವನು Krishna ಎಂದು ಹೇಳುತ್ತಾರೆ. ಅದು ಹೌದೇ ಎನ್ನುವುದನ್ನು ಕೂಡ ಹಲವರು ಹಾಕುವುದು ನೋಡಿದ್ದೇನೆ ಪ್ರಶ್ನೆ. ಇದಕ್ಕೆ ನಿಮ್ಮ ಉತ್ತರವೇನು?
ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
ಕೃಷ್ಣಂ ವಂದೇ
ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ.
ಪಂಗುಂ ಲಂಘಯತೆ ಯತ್ರ
ಈ ಪ್ರಶ್ನೆಯನ್ನು ನೀವು ಕೇಳಿದಿರಿ, Krishna ಹಿಂಸೆಗೆ ಕರೆ ಕೊಟ್ಟವನು, ಇಲ್ಲಿ ಅವನು ಹಿಂಸೆಗೆ ಕರೆ ಕೊಟ್ಟಿದ್ದಾನೆ. Bhagavadgeeta ಅಂದ್ರೆ ಹಿಂಸೆ, ಹೌದು. ಒಂದು ಪ್ರತಿಗಾಮಿವಾದ ನಮ್ಮ ಸ್ನೇಹಿತನೇ ಒಬ್ಬನು ಬರೆದು ಪುಸ್ತಕ ಬರೆದು ವಾಮವಾದಿಗಳು ಸಾವಿರಾರು ಪ್ರತಿಗಳಲ್ಲಿ ಮಾರಾಟ ಮಾಡಿ ಅವರು ದೊಡ್ಡ ಮನುಷ್ಯ ಆದದ್ದು ಕೂಡ ನೋಡಿದ್ದೀನಿ. ದೊಡ್ಡ ಸಂಸ್ಕೃತ ವಿದ್ವಾಂಸ ಅವರು, ನ್ಯಾಯಶಾಸ್ತ್ರ ಓದಿದವರು. ಹೆಸರು ಇಲ್ಲಿ ಅನಗತ್ಯ. ಆದ್ರೆ ಇಲ್ಲಿ ನಾವು ಒಂದು ಗಮನಿಸಬೇಕು, ಈ ಪ್ರಶ್ನೆಯಲ್ಲಿ ಈ ಪ್ರಶ್ನೆ ಕೇಳುವವರು ಇದ್ದಾರಲ್ಲ, ಎರಡು ರೀತಿಯ ವರ್ಗದವರು. ಒಂದು, ತನ್ನ ವಿದ್ವತ್ತನ್ನ ತಾನು ತೋರಿಸಿ ನಾನು ವಾಮದಲ್ಲಿ ಹೋದ್ರೆ ತನ್ನ ಹೆಸರು ಪ್ರಚಾರ ಆಗ್ಬೋದು ಅಂತ ಹೇಳುವವರು ಒಂದು. ಎರಡನೇದು, ಪ್ರಾಮಾಣಿಕವಾಗಿಯೇ ಇದು ಹಿಂಸೆ ಇದು ಅಂತ ಓದಿರುವುದೇ ಇಲ್ಲ, ಅವ್ರು ಏನೂ ಅಧ್ಯಯನ ಮಾಡಿರುವುದಿಲ್ಲ. ಅಧ್ಯಯನ ಮಾಡಿಯೂ ಇದನ್ನು ಹೀಗೆ ಅಂತ ಹೇಳುವವರು ಒಂದಾದ್ರೆ, ಇನ್ನೊಂದು ಅಧ್ಯಯನ ಮಾಡದೆ ಅವರೆಲ್ಲ ಹೇಳಿದಾರಲ್ಲ ಹಾಗಾಗಿ ಇದು ಹೀಗೆಯೇ ಉಂಟು, ಅದರಿಂದ ಅದನ್ನು ಯಾಕೆ ಓದ್ತೀರಿ, ಹೇಗೆ ಸಂಸ್ಕೃತ ಸತ್ತ ಭಾಷೆ ಅಂತ ಹೇಳಿ ಸುಮ್ಮನೆ ಹೇಳ್ತಾ ಇರ್ತಾರೋ, ಪ್ರತಿನಿತ್ಯ ಮಂತ್ರ ಪೂಜೆ ಪಠಣಗಳಲ್ಲೆಲ್ಲ ಅದು ನಡೀತಾ ಇದ್ರು ಕೂಡ ಹಾಗೆ ಹೇಳ್ತಾ ಇರುವಂತವ್ರು. ಅದರಿಂದ ಪ್ರಾರಂಭದಲ್ಲೇ ಒಂದು ಸ್ಪಷ್ಟೀಕರಣ ಕೊಟ್ಬಿಡ್ತೇನೆ. ಆ ರೀತಿಯ ಪ್ರಶ್ನೆಗಳು ಕೇಳುತ್ತಾರೆ ವಾದ ಸಂವಾದಗಳನ್ನು ಮಾಡಬಾರದು, ಅವರಿಗೆ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಕೊಡಬಾರದು ಅನ್ನೋದನ್ನ ಸೂಚ್ಯವಾಗಿ ನೇರವಾಗಿ ಈ ಎರಡು ದೃಷ್ಟಿಯಲ್ಲೂ ಅರ್ಜುನನಿಗೆ ಭಗವದ್ಗೀತೆಯ ಕೊನೆಯಲ್ಲಿ ಶ್ರೀಕೃಷ್ಣನೇ ಹೇಳಿದ್ದಾನೆ. ನೋಡಿ, 18ನೇ ಅಧ್ಯಾಯದಲ್ಲಿ 67ನೇ ಶ್ಲೋಕ, ಇದಂ ತೇ ನಾ ತಪಸ್ಕಾಯ ನಾ ಭಕ್ತಾಯ ಕದಾಚನ ನ ಚ ಅಶುಶ್ರೂಷವೇ ವಾಚ್ಯಂ ನ ಚ ಮಾಂ ಯೋಭ್ಯಸೂಯತಿ. ನಾಲ್ಕು ವಿಷಯ ಬಂದಿದೆ. ಈ ಭಗವದ್ಗೀತೆಯನ್ನ ನೀನು ಅತಪಸ್ಕನಿಗೆ, ತಪಶಕ್ತಿಯೇ ಇಲ್ಲದೆ ಹೋದವನಿಗೆ, ಅಂದ್ರೆ ಶರೀರ ದಂಡನೆ, ಮನಸ್ಸನ್ನು ಒಳಗಡೆ ಇಟ್ಟು ಯಾರು ಒಂದು ಜ್ಞಾನವನ್ನು ಪಡಿಬೇಕು ಅಂತ ಒಂದು ಸಾಧನೆಯ ಮಾರ್ಗ ಉಂಟು, ಆ ಸಾಧನೆಯ ಮಾರ್ಗ ಇಲ್ಲದೆ ಹೋದವರು, ಮತ್ತೆ ಭಕ್ತರಲ್ಲದೆ ಹೋಗಿರುವಂಥವ್ರು, ಕೃಷ್ಣನನ್ನು ಒಪ್ಪದೆ ಹೋದವರು, ಮತ್ತೆ ಅಶುಶ್ರೂಷವೇ, ಯಾರು ಗುರು ಸೇವೆಯನ್ನ ವಿರೋಧಿಸ್ತಾರೋ, ಗುರು ಸೇವೆಯನ್ನ ಮಾಡೋದಿಲ್ವೋ, ಹಿರಿಯ ಪರಂಪರೆಗೆ ಗುರು ಹಿರಿಯರಿಗೆ ಯಾರು ಗೌರವ ಕೊಡೋದಿಲ್ವೋ, ಮತ್ತೆ ಕೊನೆಯದಾಗಿ ಅಭ್ಯಸೂಯತಿ, ಯಾರು ಹೊಟ್ಟೆ ಕಿಚ್ಚು ಪಡ್ತಾರೋ, ಅಸೂಯೆ ಪಡ್ತಾರೆ. ಈ ನಾಲ್ಕು ರೀತಿಯ ವರ್ಗದ ಜನರಿಗೆ ಇದನ್ನು ಹೇಳಬಾರದು ಅಂತ ನಿರ್ದೇಶನ ಕೊಟ್ಟಿದ್ದಾರೆ. ಹಾಗಾಗಿ ಅಂಥವರ ಬಗ್ಗೆ ನಾವು ಉತ್ತರ ಕೊಡ್ಲಿಕ್ಕೆ, ಅಂತವರಿಗೆ ಪ್ರಶ್ನೆ ಉತ್ತರ ಕೊಡ್ಲಿಕ್ಕೆ ಹೋಗೋದು ತಪ್ಪು ಅಂತ ನಮ್ದಾಗ್ತದೆ. ಇನ್ನು ಮೂರನೆಯವರು ಜಿಜ್ಞಾಸು. ಈಗ ನಾನು ಕೂಡ ನಿಜವಾಗಿ ಒಂದು ಜಿಜ್ಞಾಸುವೆ. ಜ್ಞಾತುಂ ಇಚ್ಛಾ ಜಿಜ್ಞಾಸ. ಹೀಗೆಲ್ಲ ಹೇಳ್ತಾರಲ್ಲ, ಅದು ಎಷ್ಟರ ಮಟ್ಟಿಗೆ ಹೌದು, ಹಾಗಲ್ಲ ಅದ್ ನನ್ನ ಮನಸ್ಸಿಗೆ ಅನಿಸ್ತದೆ. ಆದ್ರೆ ಉತ್ತರ ಕೊಡ್ಲಿಕ್ಕೆ ಬೇರೆಯವರು ಹೇಳಲಿಕ್ಕೆ ನನಗೇನು ಗೊತ್ತಾಗೋದೇ ಇಲ್ವಲ್ಲ, ಹಾಗಾಗಿ ಹೌದಾ ಅಂತ ಪ್ರಶ್ನೆ ಕೇಳುವ ಜಿಜ್ಞಾಸು. ಆ ದೃಷ್ಟಿಯಿಂದ ನಿಮ್ಮ ಪ್ರಶ್ನೆ ಒಂದು ಸ್ವಾಗತ. ಮಹಾಭಾರತದಲ್ಲಾಗ್ಲಿ Bhagavadgeetha ಯಲ್ಲಾಗ್ಲಿ ನನಗೆ ಗೊತ್ತಿದ್ದ ಪ್ರಕಾರ Krishna ಎಲ್ಲೂ ನೀವು ಯುದ್ಧ ಮಾಡಿ ಅಂತ ಹೇಳಲೇ ಇಲ್ಲ. 100ಕ್ಕೆ 100 ಈ ಪ್ರಸ್ತುತ Bhagavadgeetha ಆದ್ರಿಂದ ಅವನು ನೀವು ಯುದ್ಧ ಮಾಡಬೇಕು, ಯುದ್ಧ ಮಾಡಿ ಅಂತ ಹೇಳಲೇ ಇಲ್ಲ ಅವನು. ಅರೆ, ಇದು ಹೇಗೆ ಹೇಳ್ತೀರಿ ನೀವು ಅಂತ ಕೇಳಿದ್ರೆ, ಹೌದೌದು ನನ್ನ ಗಮನದಲ್ಲೂ ಇದೆ. ಏನು, ಯುದ್ಧಸ್ಯ ವಿಗತ ಜ್ವರಃ 3ನೇ ಅಧ್ಯಾಯದ 30ನೇ ಶ್ಲೋಕದಲ್ಲಿದೆ. ಮಾ ಮನುಸ್ಸರ ಯುದ್ಧ ಚ 8ನೇ ಅಧ್ಯಾಯದ 66ನೇ ಶ್ಲೋಕ ಇದೆ. ಅದಕ್ಕಿಂತ ಪೂರ್ವದಲ್ಲೇ 2ನೇ ಅಧ್ಯಾಯದಲ್ಲೇ ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯ ಜಯವು ತಥೋ ಯುದ್ಧಾಯ ಯುಜ್ಯಸ್ವ ಅನ್ನುವ ಪದ ಬಂದೇ ಬಂದಿದೆ. ಇಷ್ಟೆಲ್ಲ ಉಂಟಲ್ಲ ಅಂತ ಹೇಳಿದ್ರೆ, ಸ್ವಾಮಿ ಅವನ ಕುರುಕ್ಷೇತ್ರ ಯುದ್ಧಕ್ಕೆ ಇವರನ್ನೆಲ್ಲ ಕರ್ಕೊಂಡು ಹೋದವನು, ಯುದ್ಧಕ್ಕೆ ಕರೆ ಕೊಟ್ಟವನು ಕೌರವ, ಇವನು ಬೇಡ ಅಂತ ಹೇಳಿಕ್ ಹೋದವನು. ನಾವು ಕೃಷ್ಣನನ್ನ ನಂಬಿಕೆ ವ್ಯಾವಹಾರಿಕವಾಗಿ ಹೇಳ್ತೇವಲ್ಲ, ವ್ಯಾವಹಾರಿಕವಾಗಿ ನೋಡ್ಬೇಕು. ಅಲ್ಲಿ ಹೋಗಿ ಒಂದು ದೂತನಾಗಿ ಮೆಸೆಂಜರ್ ಆಗಿ ಅವನು ಹೋದದ್ದು. ಅಲ್ಲಿ ಹೋದ್ರೆ ಅವನಿಗೆ ಅವಮಾನ ಮಾಡಿದ್ದಾರೆ, ಆದ್ರೂ ಸಹಿಸ್ಕೊಂಡಿದ್ದಾನೆ ಅವನು. ಹೀಗೆ ಹೀಗೆ ಬೇಡ, ಇದು ಗ್ರಾಮಾರು ಕೊಡಿ ಅಂತ ಕೇಳಿದ್ದಾರೆ ಅಂತ ಹೇಳಿದ್ರೆ ಸೂಜಿ ಮನೆಯಷ್ಟು ಕೊಡುದಿಲ್ಲ, ಯುದ್ಧ ಘೋಷಣೆ ಅಂತ ಯುದ್ಧಕ್ಕೆ ಘೋಷಣೆ ಮಾಡಿದವನು ಕೌರವ. ಕ್ಷತ್ರಿಯರು ಏನ್ ಮಾಡ್ಬೇಕು? ಯುದ್ಧವನ್ನ ಸ್ವೀಕಾರ ಮಾಡ್ಬೇಕಾದ್ದು ಅನಿವಾರ್ಯ ಇವರಿಗೂ ಕೂಡ. ಹಾಗಾಗಿ ಅವರು ಸ್ವೀಕಾರ ಮಾಡಿದ್ದಾರೆ. ಯಾಕೆಂದ್ರೆ ಅವನು ಮನಃಶಾಸ್ತ್ರಜ್ಞ. ಅವನು ಈ ಕೌರವ ಎಂದೂ ಸಂಧಾನಕ್ಕೆ ಒಪ್ಪೋದಿಲ್ಲ ಅಂತ ಅವನಿಗೆ ಗೊತ್ತಿದೆ. ಆದ್ರೆ ಕರ್ತವ್ಯ ಮಾಡ್ಬೇಕು ಅಂತ ಹೋಗಿದ್ದಾನೆ. ಹತ್ತಾರು ಶ್ಲೋಕಗಳು Bhagavadgeetha ಯಲ್ಲಿ ಬರ್ತದೆ, ಕರ್ತವ್ಯ ಮಾಡ್ಲೇಬೇಕು ಅಂತ, ಫಲದ ಬಗ್ಗೆ ಯೋಚನೆ ಮಾಡಬೇಡ ಅಂತ. ಅವನು ಕರ್ತವ್ಯ ಅವನು ಮಾಡ್ತಾ ಇದ್ದಾನೆ ಅವನು. ಮತ್ತೆ ಅದು ಕೊಂಡುಕೊಂಡವನು ಅಲ್ಲ, ಇನ್ಯಾವಾಗಾದ್ರೂ ಪ್ರಶ್ನೆ ಇಲ್ಲ ಮುಂದಕ್ಕೆ ಹೋಗು, ಕರ್ತವ್ಯ ಹೇಗೆ ಅಂತ. ಹಾಗಾಗಿ ಇಲ್ಲೆಲ್ಲ ಯುದ್ಧಸ್ವ ಯುದ್ಧಸ್ವ ಅಂತ ಹೇಳೋದೇನು, ನೀವಿಬ್ರು ಎದುರು ಬದರಾಗಿದ್ದೀರಿ, ಮತ್ತೆ ಎದುರು ಬದರಿಗೆ ಹಾಕೊಂಡು ಆದೇಶ ಕೊಟ್ಟಿದ್ದಾನೆ ಇವನು. ಯಾರು? ಅರ್ಜುನ ಶ್ರೀಕೃಷ್ಣನಿಗೆ ಸಾರಥಿ ಎನ್ನುವ ಭಾವದಲ್ಲೇ ಸೇನೆಯೋರ್ ಉಭಯೋರ್ ಮಧ್ಯೆ ರಥಂ ಸ್ಥಾಪಯ ಮೇ ಅಚ್ಯುತ, ನನ್ನ ರಥವನ್ನು ಸ್ಥಾಪಿಸುವಲ್ಲಿ ಮಧ್ಯದಲ್ಲಿ ನಿಲ್ಲಿಸು ಅಂತ. ಯಾಕೆ ಅಂತ ಕೇಳಲಿಲ್ಲ ಅವನು. ಹೇಳಿದ ಕೆಲಸವನ್ನು ಅವನು ಮಾಡಿದ್ದಾನೆ. ಕೌರವ ಯುದ್ಧ ಮಾಡಿದ ಮೇಲೆ, ಯುದ್ಧಕ್ಕೆ ಕರೆ ಕೊಟ್ಟ ಮೇಲೆ, ಪಾಂಡವರವರು ಒಪ್ಪಿಕೊಂಡ ಮೇಲೆ ಅವರು ಕೇಳಿದ್ರಿಂದ ಸಾರಥಿಯಾಗಿ ಬಂದವನು. ಅದರಲ್ಲೂ ಸುಮ್ಮನೆ ನಾವು ಆರೋಪ ಹಾಕ್ತೇವೆ, ಆ ಕುರುಕ್ಷೇತ್ರಕ್ಕೆ ಅವನು ಸಾರಥಿಯಾಗಿ ಬರ್ತೇನೆ ಅಂತ ಅದು ಹಿಂದಕ್ಕೆನೆ ಹೇಳಿದಾಗ್ಲೇ ತನ್ನ ಅಕ್ಷೋಹಿಣಿ ಸೈನ್ಯವನ್ನು ಪೂರ್ತಿಯಾಗಿ ಯಾದವ ಸೇನೆಯನ್ನ ಕೌರವರಿಗೆ ಕೊಟ್ಟಿದ್ದಾನೆ ಅವನು.
ಕೌರವರಿಗೆ
ಇವರಿಗೆ ಸಾರಥಿಯಾಗಿ ಕೊಟ್ಟು ಮತ್ತೊಂದು ಮಾತು ಹೇಳಿದ್ದಾನೆ, ನಾನು ಯುದ್ಧ ಮಾಡುವುದಿಲ್ಲ ಅಂತ.
ಹೌದು.
ತಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳಿದವನು ಅಂದ್ಮೇಲೆ ಏನೋ ತಂತ್ರ ಯಂತ್ರ 108 ಬೇರೆ ಬೇರೆ ರೀತಿ ಮಾತಾಡ್ಬೋದು. ಆದ್ರೆ ಅವನು ಯುದ್ಧ ಮಾಡು ಅಂತ ಹೇಳಿದಾನೆ ಅಂತ ಹೇಳಿದು ಒಂದು ಉಲ್ಲೇಖ ಎಲ್ಲಾದ್ರೂ ತೋರಿಸ್ಲಿ ಅವನು. ನಾನೀಗ ಮಾಡಿದ ಉಲ್ಲೇಖಗಳೆಲ್ಲವೂ ಕೂಡ ಅವರಿಬ್ಬರಲ್ಲಿ ಯುದ್ಧ ಘೋಷಣೆ, ಯುದ್ಧಕ್ಕೆ ನಾವು ಸನ್ನದ್ಧರಾಗಿದ್ದೇವೆ ಅಂತ ಒಪ್ಪಂದ ಆಗಿ ಕ್ಷೇತ್ರಕ್ಕೆ ಬಂದು ಶಂಖೋದ್ಘೋಷಗಳನ್ನೆಲ್ಲ ಮಾಡಿ ಆದ ನಂತರ ಅವರು ಎದುರು ಬದಲಾಗಿ ಇನ್ನೇನು ಮುನ್ನುಗ್ಗಬೇಕು ಹೇಳುವ ಹೊತ್ತಿಗೆ ಇವನು ವಿಚಲಿತನಾದ್ರಿಂದ ಅವನ ವ್ಯಕ್ತಿತ್ವ, ಅವನ ಘನತೆಗೆ ಕುಂದು ಬರುವುದು ಮಾತ್ರ ಅಲ್ಲ, ಒಬ್ಬ ಪ್ರಸಿದ್ಧ ಕ್ಷತ್ರಿಯ.
ಯುದ್ಧ ಕ್ಷೇತ್ರಕ್ಕೆ
ಮತ್ತೆ ಎರಡನೇದಾಗಿ ಧರ್ಮ ಸಂಸ್ಥಾಪನೆ ಇರುವುದು ಮುಖ್ಯ.
ಶತ್ರು ದೇಶದ ವಿರುದ್ಧ ನಮ್ಮವರು ಅವರು ಕರೆ ಕೊಟ್ಟು ಯುದ್ಧಕ್ಕೆ ಹೋದಾಗ, ಅವರು ಕರೆದಿದ್ದು ಯುದ್ಧಕ್ಕೆ ಹೋಗಿ ನಿಂತು ಯುದ್ಧ ಮಾಡಲ್ಲ ನಾನು ಅಂತ ಹೇಳಿ ಹಿಂದೆ ಬಂದ್ರೆ ಅದರಷ್ಟು ದೊಡ್ಡ ಅವಮಾನ
ಅದು ಯಾವುದು ಅದರ ಶ್ಲೋಕಗಳಲ್ಲಿ ಬಂದಿದೆ. ಕ್ಷತ್ರಿಯರದ್ದು ಎರಡಿದೆ. ಒಂದು ಏನು, ಒಂದು ಶತಾತ್ ಕಿಲ ತ್ರಾಯತೆ ಇತಿ ಕ್ಷತ್ರಿಯ. ಎಲ್ಲಿ ತೊಂದರೆ ಉಂಟಾಗ್ತದೆಯೋ, ಎಲ್ಲಿ ಧರ್ಮಕ್ಕೆ ಚ್ಯುತಿ ಉಂಟಾಗ್ತದೆಯೋ, ಪ್ರಜೆಗಳ ರಕ್ಷಣೆಗೆ ತೊಂದರೆ ಆಗ್ತದೆಯೋ, ಆಗ ಅದರಿಂದ ರಕ್ಷಿಸುವವನಿಗೆ ಕ್ಷತ್ರಿಯ ಅಂತ ಪದವೇ ಆಗಿರ್ತದೆ. ಹಾಗೆಯೇ ಧರ್ಮ ಸಂರಕ್ಷಣಕ್ಕಾಗಿ ಹೋಗ್ಬೇಕು. ಧರ್ಮ ಅಂದ್ರೆ ಈ ಮತಗಳಲ್ಲ, ಮತ್ತೆ ಯಾವಾಗಾದ್ರೂ ಅದರ ಬಗ್ಗೆ ಹೇಳುವ ನಾವು. ಆದ್ರಿಂದ ಎಲ್ಲೂ ಯುದ್ಧ ಮಾಡು ಅಂತ ಹೇಳಿಲ್ಲ. ಇವನು ಯುದ್ಧ ಮಾಡೋದಿಲ್ಲ ಅಂತ ಹೇಳಿದಾಗ ನೀನ್ ಯಾಕೆ ಬಂದಿದೀಯ ಅಂತ ಕೇಳಿದ. ಇದರ ಪರಿಣಾಮ ಏನಾಗ್ಬೋದು ಅಂತ ಕೇಳಿದ. ಇಡೀ ಕ್ಷತ್ರಿಯನಾಗಿ ಯುದ್ಧಕ್ಕೆ ಕರೆ ಕೊಟ್ಟವನ ಎದುರುಗಡೆಗೆ ನಿಂತು ಯುದ್ಧ ಮಾಡ್ಲಿಕ್ಕೆ ಬಂದವನು ಬೆನ್ನು ತಿರುಗಿಸಿ ಹೋದರೆ ಆ ಅಪಖ್ಯಾತಿ ಶತಶತಮಾನಗಳವರೆಗೆ ಕ್ಷತ್ರಿಯ ಕುಲ ಪರಂಪರೆಗೆ ಬಂದ್ಬಿಡ್ತದೆ. ಅದು ಕೌರವರ ಬಗ್ಗೆ ದ್ವೇಷ ಇಟ್ಕೊಂಡು ಅವರನ್ನು ಕೊಲ್ಲು ಅಂತ ಹೇಳಿ ಒಂದು ಮಾತನ್ನು ಅವನು Bhagavadgeetha ಯಲ್ಲಿ ಹೇಳಲಿಲ್ಲ.
ಎಲ್ಲೂ ಹೇಳಿ
ಮಹಾಭಾರತದಲ್ಲೂ ಆ ರೀತಿಯಾದ ದ್ವೇಷದ ದೃಷ್ಟಿಯಿಂದ ಯುದ್ಧ ಮಾಡು ಅಂತ ಹೇಳಿದ ವಾಕ್ಯವೇ ಇಲ್ಲ, ನನಗೆ ಗೊತ್ತಿದ್ದ ಪ್ರಕಾರ ಇಲ್ಲ. ಗೀತೆಯಲ್ಲಂತೂ 100ಕ್ಕೆ 100 ಇಲ್ಲ. ಹಾಗಾಗಿ ಕ್ಷತ್ರಿಯನಾದವನಿಗೆ ಯುದ್ಧ ಮಾಡು ಅಂತ ಹೇಳಲೇಬೇಕು. ಅದು ಹಿಂಸೆ ಹೇಗಾಗ್ತದೆ? ಅದು ಒಬ್ಬ ಶಸ್ತ್ರಚಿಕಿತ್ಸಕನಾಗಿರುವಂತವನು ಒಬ್ಬ ರೋಗಿಯ ಅವನಿಗೆ ಏನೋ ಗಡ್ಡೆ ತೆಗಿಬೇಕು ಅಥವಾ ಇನ್ಯಾವುದೋ ಒಂದು ಸರಿ ಮಾಡ್ಬೇಕು ಅಂತ ಹೇಳಿದಾಗ ಅವನ ಹೊಟ್ಟೆನೋ ಎದೆನೋ ಸೀಳ್ಬೇಕಾಗ್ತದೆ. ಆ ಸೀಳಿದಾಗ ರಕ್ತ ಹೋಯ್ತು, ಅವನಿಗೆ ತೊಂದರೆ ಆಗ್ತದೆ, ಹಿಂಸೆ ಆಗ್ತದೆ ಅಂತ ಹೇಳಿ ಅವನು ಅದನ್ನ ಮಾಡದೇ ಬಿಡ್ಬೇಕು. ಅದು ಅವನ ಕರ್ತವ್ಯ. ಮತ್ತು ಅವನನ್ನು ಕ್ಷೇಮವಾಗಿ ಅವನನ್ನು ಸರಿಪಡಿಸುವಂತಹದ್ದು, ನಿರೋಗಿ ಮಾಡುವಂತಹದ್ದು, ಸಮಾಧಾನ ಪಡಿಸುವುದು ಅವನ ಹೊಣೆಗಾರಿಕೆ ಇದೆ. ಅವನು ಹಿಂಸೆ ಮಾಡಿದ್ದಾನೆ ಅಂತಂದ್ರೆ ಡಕಾಯಿತ ಆದರೂ ಅಥವಾ ಇನ್ಯಾವುದೋ ಸಂಪತ್ತಿಗಾಗಿ ಲೂಟಿ ಮಾಡುವ ಒಂದು ಚೂರಿಯಲ್ಲಿ ಹಾಕಿದ್ರೆ ಅದು ಅಧರ್ಮ ಆಗ್ತದೆ, ಅದು ಹಿಂಸೆ ಆಗ್ತದೆ. ಒಂದು ಸರ್ಜನ್ ಹಿಂಸೆ ಅಲ್ಲ. ಮಕ್ಕಳನ್ನು ತಿದ್ದಿ ತೀಡಿ ನಡೆಸಬೇಕಿದ್ರೆ ಅವರಿಗೆ ಒಂದು ಶಿಕ್ಷೆಯನ್ನು ಕೊಟ್ರೆ ದೈಹಿಕ ಮಾನಸಿಕ ಎಷ್ಟು ಹಿತಮಿತವಾಗಿ ತಾಯಿ ಕೊಡ್ತಾಳೆ, ಅದು ಹಿಂಸೆ ಅಂತ ತೆಗೆದುಕೊಳ್ಳೋದಿಲ್ಲ. ಆದ್ರೆ ಅದಕ್ಕೆಲ್ಲ ಒಂದು ಪ್ರಮಾಣಗಳನ್ನೆಲ್ಲ ಹೇಳಿದ್ದಾರೆ, ಒಂದು ಪರಿಮಿತಿಗಳನ್ನು ಹೇಳಿದ್ದಾರೆ, ಸಂದರ್ಭಗಳನ್ನು ಹೇಳಿದ್ದಾರೆ. ಅದು ಯಾವುದೂ ಗೊತ್ತಿಲ್ಲದೆ ಇವನು ಯುದ್ಧ ಮಾಡು ಹೇಳಿದ್ದಾನೆ ಅಂತ ಹೇಳಿ ಸುಮ್ಮನೆ ಅವ್ರ ಮನಸ್ಸಿಗೆ ಬಂದಾಗೆ ಹೇಳಿದ್ರೆ ಅವರಿಗೆ ಉತ್ತರ ಇಲ್ಲ. ಅಂದ್ರೆ ಮೌನವಾಗಿ ಇದ್ಬಿಡ್ಬೇಕು. ಅಂಥವರಿಗೆ ಗೀತೆಯ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ಬಾರ್ದು. ಜಿಜ್ಞಾಸು ಆಗಿದ್ದವರಿಗೆ ನಾನೀಗ ಉತ್ತರಗಳನ್ನು ಕೊಡ್ತಾ ಇದ್ದೀನಿ. ಜಿಜ್ಞಾಸುವಾಗಿ ಮುಂದೆ ಯಾರು ಕೇಳ್ತಾರ ಶ್ರೋತೃಗಳು, ಅವರಿಗಾಗಿ ಈ ಪ್ರಶ್ನೆಗೆ ಸಂಬಂಧಪಟ್ಟು ಹೇಳ್ತಾ ಇರೋದು. ಉಪಸಂಹಾರದಲ್ಲಿ ಎರಡೇ ವಾಕ್ಯವನ್ನು ಹೇಳ್ತೇನೆ. ಕ್ಷತ್ರಿಯ ಯುದ್ಧ ಮಾಡೋದು ಹಿಂಸೆಯಲ್ಲ. ಶಸ್ತ್ರಚಿಕಿತ್ಸಕ ದೇಹವನ್ನ ಸೀಳಿ ಒಳಗಡೆಗೆ ಇರುವ ದೋಷವನ್ನ ಸರಿಪಡಿಸುವಂತಹದ್ದು ಹಿಂಸೆಯಲ್ಲ. ಮತ್ತೆ ಎರಡನೆಯದಾಗಿ, ಯುದ್ಧಕ್ಕೆ ಅವನು ಕರೆ ಕೊಡ್ಲಿಲ್ಲ. ಯುದ್ಧಕ್ಕೆ ಸಿದ್ಧನಾದವನಿಗೆ ಕರ್ತವ್ಯದ ಬಗ್ಗೆ ಏನೇನು ಬೇಕೋ ಅದನ್ನೆಲ್ಲವನ್ನೂ ಹೇಳಿದ್ದಾನೆ. ಆ ಪ್ರಶ್ನೆಗಳಿಗೆಲ್ಲ ಅವನು ಉತ್ತರ ಕೊಟ್ಟಿದ್ದಾನೆ. ಹಾಗಾಗಿ ಹಿಂಸೆ ಅಲ್ಲ ಅನ್ನೋದನ್ನ ಈ ಮೊದಲನೆಯ ಪ್ರಸಂಗ ಏನು ಎಪಿಸೋಡ್ ಅಂತ ಹೇಳ್ತೀರಿ, ಅದರೊಳಗೆ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಸರ್ವೇಭ್ಯೋ ನಮಃ.
ಧನ್ಯವಾದಗಳಪ್ಪ. ನಮಸ್ಕಾರ. ಇಲ್ಲಿಗೆ ನಮ್ಮ ಸರಣಿಯ ಮೊದಲ ಭಾಗ ಮುಕ್ತಾಯವಾಗುತ್ತದೆ. ನಿಮ್ಮಲ್ಲೂ ಏನಾದರೂ ಗೊಂದಲ, ಸಂಶಯ, ಚಿಂತನೆಗಳಿದ್ದರೆ ವಿಡಿಯೋದ ಕೆಳಗೆ ಕಮೆಂಟ್ ಮೂಲಕ ಅಭಿಪ್ರಾಯ ತಿಳಿಸಿ. ನಿಮ್ಮ ಸವಾಲುಗಳನ್ನು, ಪ್ರಶ್ನೆಗಳನ್ನು ನಾವು ಮುಂದಿನ ಭಾಗಗಳಲ್ಲಿ ತೆಗೆದುಕೊಂಡು ನಿವಾರಿಸುವ ಸಲಹೆಗಳನ್ನು ಕೊಡಬಹುದು.
ಸಲಹೆಗಳನ್ನೂ ಕೊಡಬಹುದು.
ಮುಕ್ತ ಸಲಹೆಗೂ ಸ್ವಾಗತ. ನಿಮ್ಮ ಗೊಂದಲಗಳನ್ನು ಮುಂದಿನ ಭಾಗಗಳಲ್ಲಿ ತೆಗೆದುಕೊಂಡು ಅದನ್ನು ನಿವಾರಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಾಗುವುದು. ಆಸಕ್ತರೊಡನೆ ನಮ್ಮ ಈ ಚಾನೆಲ್ ಅನ್ನು ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕೃಷ್ಣಾರ್ಥಿಗಳಲ್ಲಿ ಇದನ್ನು ಪಸರಿಸಿ ಎಂದು ಬೇಡಿಕೊಳ್ಳುತ್ತಾ ಗೀತಾ ಜಯಂತಿಯ ಈ ಶುಭ ದಿನ ಇದನ್ನು ರೆಕಾರ್ಡ್ ಮಾಡಿದ್ದೇವೆ. ಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಧನ್ಯವಾದ. ನಮಸ್ಕಾರ.